ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 20ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕೆಲವು ಮುಖ್ಯವಾದ ಪ್ರಿಪೋಸಿಷನ್ಗಳನ್ನು ಕಲಿಯೋಣ, ಸರಿನಾ? ಈಗ ಪ್ರಿಪೋಸಿಷನ್ಗಳ ಬಗ್ಗೆ ಹೇಳಿಕೊಡುವ ಮೊದಲು ಕೆಲವು ನಿಯಮಗಳನ್ನು ಹೇಳಲಿಕ್ಕುಂಟು. ಅದನ್ನು ಹೇಳಿಕೊಟ್ಟು ಮತ್ತೆ ಪ್ರಿಪೋಸಿಷನ್ನ ಬಗ್ಗೆ ಮಾತನಾಡ್ತೇನೆ, ಸರಿನಾ? ಇಲ್ಲಿ ಕೆಲವು ಪದಗಳಿದ್ದಾವೆ. ಈ ಪದಗಳೆಲ್ಲ ಬೇಸಿಕ್ ಪದಗಳು. ನಿಮಗೆ ಈ ಪದಗಳು ಗೊತ್ತಿದ್ದಾವೆ ಅಂತೇಳಿ ತಿಳ್ಕೊಂಡಿದ್ದೇನೆ, ಆಯಿತಾ? ಪುನಃ ಒಮ್ಮೆ ನಾನು ಹೇಳ್ತೇನೆ, ಮತ್ತೆ ಮುಂದುವರಿಸ್ತೇನೆ, ಸರಿನಾ? ಐ ಅಂದರೆ ನಾನು, ವಿ ಅಂದರೆ ನಾವು, ಯು ಅಂದರೆ ನೀನು ಅಥವಾ ನೀವು, ದೇ ಅಂದರೆ ಅವರು, ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಇಟ್ ಅಂದರೆ ಅದು, ಆಯಿತಾ? ಈಗ ನನ್ನ ಹಳೆಯ ವಿಡಿಯೋಲ್ಲಿ ಕೆಲವರು ಕಮೆಂಟ್ ಮಾಡಿದರು, ಕೆಲವರು ಕೇಳಿದರು, ಹಿ ಅಂದರೆ ಅವನು ಮಾತ್ರನ, ಇವನು ಆಗುವುದಿಲ್ವಾ ಅಂತ. ನೋಡಿ, ಹಿ ಅಂದರೆ ಅವನು ಮತ್ತು ಇವನು ಎರಡೂ ಕೂಡ, ಆಯಿತಾ? ಇಲ್ಲಿ ನಾನು ಅವನು ಹಾಕಿದ ತಕ್ಷಣ ಅವನಿಗೆ ಮಾತ್ರ ಹಿ ಅಂತ ಅಲ್ಲ. ಹಿ ಅಂದರೆ ಅವನು ಹಾಗೂ ಇವನು ಎರಡಕ್ಕೂ ಹಿ ಅನ್ನೇ ಬಳಸ್ತೇವೆ, ಆಯಿತಾ? ಶಿ ಅಂದರೆ ಅವಳು ಹಾಗೂ ಇವಳು ಎರಡಕ್ಕೂ ನಾವು ಶಿ ಅನ್ನೇ ಬಳಸ್ತೇವೆ. ಅವಳು ಹಾಗೂ ಇವಳು ಎರಡೂ she. It ಅಂದರೆ ಅದು ಹಾಗೂ ಇದು, ಅದು ಇದು ಎರಡು ಪದಕ್ಕೂ ನಾವು ಇಟ್ ಅಂತಲೇ ಹೇಳ್ತೇವೆ. ದೇ ಅಂದರೆ ಅವರು, ಇವರು, ಆಯಿತಾ? ಇವೆಲ್ಲವೂ ಇದ್ದಾವೆ. ನಾನಿಲ್ಲಿ ಹಾಕಲಿಲ್ಲ ಅನ್ನುವ ಕಾರಣಕ್ಕೆ ಅದಿಲ್ಲ ಅಂತ ಅರ್ಥ ಅಲ್ಲ, ಸರಿನಾ? ಈಗ ಸಬ್ಜೆಕ್ಟ್ ಅಂದರೆ ಏನು ನಿಮ್ಗೆ ಗೊತ್ತುಂಟು ಅಲ್ವಾ? ಸಬ್ಜೆಕ್ಟ್ನ ಜಾಗದಲ್ಲಿ ನಾವು ಈ ಪದಗಳನ್ನು ಬಳಸ್ತೇವೆ, ಆಯಿತಾ? ಸಬ್ಜೆಕ್ಟ್ನ ಜಾಗದಲ್ಲಿ ನಾವು ಈ ಪದಗಳನ್ನು ಬಳಸ್ತೇವೆ. ಅದೇ ಈಗ ಒಂದು ಪ್ರಿಪೋಸಿಷನ್ನ ಜೊತೆ ಅಥವಾ ವರ್ಬ್ನ ಜೊತೆ ಅಥವಾ ಅಡ್ವರ್ಬ್ನ ಜೊತೆ ನಾವು ಈ ಪದಗಳನ್ನು ಬಳಸಬೇಕು ಅಂತಾದರೆ ಈ ಪದಗಳ ಇನ್ನೊಂದು ರೂಪವನ್ನು ಬಳಸಬೇಕು. ನಾವು ಇದನ್ನೇ ಬಳಸಲಿಕ್ಕಾಗೋದಿಲ್ಲ. ಹಾಗಾದರೆ ಯಾವುದು ಆ ರೂಪ ಅಂತ ಹೇಳಿದರೆ ಇದು, ಆಯಿತಾ? ಐಯ ಮತ್ತೊಂದು ರೂಪ ಮೀ, ವಿಯ ಮತ್ತೊಂದು ರೂಪ ಅಸ್, ಯುವಿನ ರೂಪ ಅದೇ ಯು, ಇಲ್ಲಿ ಏನು ಬದಲಾವಣೆ ಇಲ್ಲ, ಆಯಿತಾ? ದೇ ಪದದ ಮತ್ತೊಂದು ರೂಪ ದೆಮ್, ಹಿ ಪದದ ಮತ್ತೊಂದು ರೂಪ ಹಿಮ್, she ಪದದ ಮತ್ತೊಂದು ರೂಪ ಹರ್, ಇಟ್ ಪದದ ರೂಪ ಇಟ್, ಇಲ್ಲಿ ಕೂಡ ಬದಲಾವಣೆ ಇಲ್ಲ. It, it, you, you, ಇಲ್ಲಿ ಏನು ಬದಲಾವಣೆ ಇಲ್ಲ. ಮತ್ತೆಲ್ಲದರಲ್ಲಿಯೂ ಕೂಡ ಚೇಂಜ್ ಉಂಟು, ಬದಲಾವಣೆ ಉಂಟು, ಸರಿನಾ? ಸಬ್ಜೆಕ್ಟ್ನ ಜಾಗದಲ್ಲಿ ನಾವು ಈ ಪದಗಳನ್ನು ಬಳಸ್ತೇವೆ. ಪ್ರಿಪೋಸಿಷನ್ನ ಜೊತೆ, ಕ್ರಿಯಾಪದದ ಜೊತೆ ಅಥವಾ ಅಡ್ವರ್ಬ್ನ ಜೊತೆ ನಾವು ಈ ಪದಗಳನ್ನು ಬಳಸ್ತೇವೆ.
ಸರಿನಾ? ಈಗ ನಾನು ನಿಮಗೆ ಪ್ರಿಪೊಸಿಷನ್ಗಳ ಬಗ್ಗೆ ಹೇಳ್ಕೊಡ್ತಾ ಬಂದಿದ್ದೇನೆ. ನೀವು ಕೆಲವು ಕಡೆ ನೋಡಿರ್ಬೋದು ಈ ಪದಗಳ ಬಳಕೆಯನ್ನು, ಇಲ್ಲದಿದ್ದರೆ ಇನ್ನು ಮುಂದೆ ಹೋಗ್ತಾ ನಿಮ್ಗೆ ಗೊತ್ತಾಗ್ತದೆ. ಸರಿನಾ? ಪ್ರಿಪೊಸಿಷನ್ನ ಜೊತೆ, ವರ್ಬ್ನ ಜೊತೆ, ಅಡ್ವರ್ಬ್ನ ಜೊತೆ ನಾವು ಈ ಪದಗಳನ್ನು ಬಳಸುವುದಿಲ್ಲ. ಆಯಿತಾ? ಇವುಗಳ ರೂಪಗಳಾದ ಇವುಗಳನ್ನು ಬಳಸ್ತೇವೆ, ಅಷ್ಟು ನೆನಪಿಟ್ಕೊಂಡ್ರೆ ಸಾಕು. ಆಯಿತಾ? ಈಗ ಹಲವು ಪ್ರಿಪೊಸಿಷನ್ಗಳನ್ನು ನಾವು ಕಲ್ತಿದ್ದೇವೆ ಅಲ್ವಾ? ಇನ್ನೊಂದಷ್ಟು ಕಲಿಯೋಣ. ಈಗ ಯಾವುದನ್ನು ನಾವು ಸಾಮಾನ್ಯವಾಗಿ ಬಳಸ್ತೇವೋ ಅವುಗಳನ್ನು ನೋಡೋಣ. ಮತ್ತೆ ಉಳಿದಿದ್ದೆಲ್ಲ ನಾವು ಯಾವ ಯಾವಾಗ ಬಳಕೆ ಮಾಡ್ತೇವೋ ಆವಾಗ ಕಲ್ತುಕೊಂಡು ಮುಂದೆ ಹೋಗೋಣ. ಸರಿನಾ? ಮೊದಲ ಪ್ರಿಪೊಸಿಷನ್ ಫ್ರಮ್. ಫ್ರಮ್ ಅಂದರೆ ಇಂದ ಅಂತ. ಆಯಿತಾ? ಇಂದ. ಈ ಇಂದ ಅನ್ನುವಂಥದ್ದು ಹಲವಾರು ರೂಪಗಳನ್ನು ತಗೊಳ್ತದೆ. ಉದಾಹರಣೆಗಳನ್ನು ನೋಡೋಣ. ಆಯಿತಾ? ಫ್ರಮ್ ಬೆಂಗಳೂರು, ಬೆಂಗಳೂರಿನಿಂದ. ನೋಡಿ, ಈ ಇಂದ ಅನ್ನುವಂಥದ್ದು ನಿಂದ ಆಯ್ತು ಇಲ್ಲಿ. ಆಯಿತಾ? ನಿಂದ, ಬೆಂಗಳೂರಿನಿಂದ, ಫ್ರಮ್ ಬೆಂಗಳೂರು. ಆಯಿತಾ? ಫ್ರಮ್ ಹೋಮ್, ಮನೆಯಿಂದ. ನೋಡಿ, ಇಂದ ಇದ್ದದ್ದು ಇಂದ ಆಯಿತು ಅಲ್ವಾ? From home. From Ravi, Ravi ಅವರಿಂದ. ನಾವು ಇಲ್ಲಿ ಗೌರವ ಕೊಟ್ಟು ಹೇಳ್ತಾ ಇದ್ದೇವೆ, ರವಿ ಅವರಿಂದ. ಈ ಇಂದ ಅನ್ನುವಂಥದ್ದು ಅವರಿಂದ ಆಯಿತು. ಫ್ರಮ್ ಹಿಮ್, ಅವನಿಂದ. ನೋಡಿ, ಇಲ್ಲಿ ನಾನು ಈಗಷ್ಟೇ ಹೇಳಿಕೊಟ್ಟೆ ಅಲ್ವಾ, ಬೇರೆ ರೂಪವನ್ನು ಬಳಸ್ತೇವೆ ನಾವು ಪ್ರಿಪೊಸಿಷನ್ ಅನ್ನು ಬಳಸುವಾಗ ಅಂತ, ಪ್ರಿಪೊಸಿಷನ್ನ ಜೊತೆ ಬಳಸುವಾಗ ಅಂತ. ನೋಡಿ, ಆ ರೂಪ ಇಲ್ಲಿ ಬಂದಿದೆ. ನಾವು ಫ್ರಮ್ ಹಿ ಅಂತ ಹೇಳುವುದಿಲ್ಲ. ಹಿ ಅಂದ್ರೆ ಏನು? ಅವನು ಅಲ್ವಾ? ಫ್ರಮ್ ಹಿ ಅಂತ ಹೇಳುವುದಿಲ್ಲ ನಾವು, ಅದು ಹೇಳಿದರೆ ತಪ್ಪಾಗ್ತದೆ. ಹಿ ಪದದ ರೂಪ ಹಿಮ್, ಅದನ್ನೇ ಇಲ್ಲಿ ಬಳಸಬೇಕು, ಯಾಕಂದ್ರೆ ನಾವು ಪ್ರಿಪೊಸಿಷನ್ನ ಜೊತೆ ಬಳಸ್ತಾ ಇದ್ದೇವೆ. ಆಯ್ತಾ? ಫ್ರಮ್ ಹಿಮ್ ಅಂದ್ರೆ ಅವನಿಂದ. ಫ್ರಮ್ my sister ಅಂದ್ರೆ ನನ್ನ ತಂಗಿಯಿಂದ. ನೋಡಿ, ಇಲ್ಲಿ my sister ಅಂದ್ರೆ ನನ್ನ ತಂಗಿ ಅಂತ, ಫ್ರಮ್ my sister ಅಂದ್ರೆ ನನ್ನ ತಂಗಿಯಿಂದ ಅಂತ ಅರ್ಥ. ಸರಿನಾ? ಈಗ ಎಲ್ಲ ಕಡೆಯಲ್ಲಿಯೂ ಕೂಡ ಇಂದದ ಮತ್ತೊಂದು ರೂಪ ಬಂದಿದೆ, ಬದಲಾವಣೆಯಾದ ರೂಪ ಬಂದಿದೆ. ಆಯ್ತಾ? ಎಲ್ಲ ಕಡೆ ಇಂದಾದ ಅರ್ಥ ಫ್ರಮ್ ಅಂತ. ಸರಿನಾ? ಫ್ರಮ್ your packet ಅಂದರೆ ನಿಮ್ಮ ಜೇಬಿನಿಂದ. ಫ್ರಮ್ your packet, ನಿಮ್ಮ ಜೇಬಿನಿಂದ. ಇಲ್ಲಿ ನಿಮ್ಮ ಅಂದರೆ ಯುವರ್, ಜೇಬಿಗೆ ಪಾಕೆಟ್ ಅಂತೇಳಿ ಹೇಳ್ತೇವೆ. ನಿಂದ ಅನ್ನುವುದು ಫ್ರಮ್. ಆಯಿತಾ? ಇಲ್ಲಿ ಫ್ರಮ್ your ಅಂತ ಬಂತು ಅನ್ನುವ ಕಾರಣಕ್ಕೆ ನಿಮ್ಮ ಇಂದ ಅಂತ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅಲ್ವಾ? Your packet, ನಿಮ್ಮ ಜೇಬು ಅನ್ನುವಂಥದ್ದು ಒಂದೇ ಪದ ಅಂತ ನೀವು ತಗೊಳ್ಬೇಕು. ನಿಮ್ಮ ಜೇಬಿನಿಂದ, ಫ್ರಮ್ your packet, ಈ ರೀತಿ ನೀವು ಹೇಳಬೇಕಾಗ್ತದೆ. ಸರಿನಾ?
ನೆಕ್ಸ್ಟ್, ಫ್ರಮ್ ಮಾರ್ನಿಂಗ್, ಬೆಳಗ್ಗೆಯಿಂದ. ಬೆಳಗ್ಗೆಯಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ, ಫ್ರಮ್ ಮಾರ್ನಿಂಗ್. ಸರಿನಾ? Next preposition with. With ಅಂದರೆ ಒಟ್ಟಿಗೆ ಅಥವಾ ಜೊತೆಗೆ ಅಥವಾ ಒಡನೆ ಅಥವಾ ಒಂದಿಗೆ ಅಂತ ಬರ್ತದೆ. ಸರಿನಾ? ಇವುಗಳಲ್ಲಿ ಯಾವುದಾದ್ರೂ ಬರ್ಬೋದು, ಬಂದರೆ ವಿತ್ ಅನ್ನುವ ಅರ್ಥ ಇಂಗ್ಲೀಷ್ನಲ್ಲಿ. ಸರಿನಾ? ವಿತ್ ಸಹನ, ಸಹನಾ ಜೊತೆ, ಸಹನಾಳ ಜೊತೆ, ಆಯಿತಾ? ಜೊತೆ, ವಿತ್ ಸಹನ. ವಿತ್ ಮೀ, ನನ್ನ ಜೊತೆ. ನೋಡಿ ಇಲ್ಲಿ ಮೀ, ಇದೇನು? ಐ ಪದದ ಮತ್ತೊಂದು ರೂಪ ಅಂತ ನಾನು ಹೇಳಿದೆ ಮೊದಲಿಗೆ ಅಲ್ವಾ? ಐ ಅಂದರೆ ನಾನು, ನನ್ನ ಜೊತೆ ಅಂತ ಹೇಳಲಿಕ್ಕೆ ವಿತ್ I ಅಂತ ಹೇಳಬಾರ್ದು, ಹೇಳಿದರೆ ತಪ್ಪಾಗ್ತದೆ. ವಿತ್ ಅನ್ನುವಂಥದ್ದು ಒಂದು ಪ್ರೆಪೊಸಿಷನ್. ಪ್ರೆಪೊಸಿಷನ್ನ ಜೊತೆ ನಾವು ಐ ಬಳಸಲಿಕ್ಕಾಗೋದಿಲ್ಲ, ಐಯ ಮತ್ತೊಂದು ರೂಪವಾದ ಮೀ ಅನ್ನೇ ಬಳಸಬೇಕು. ವಿತ್ ಮೀ ಅಂದರೆ ನನ್ನ ಜೊತೆ. ಸರಿನಾ? ನೆಕ್ಸ್ಟ್, ವಿತ್ ಹರ್ ಮದರ್, ಅವಳ ತಾಯಿಯೊಂದಿಗೆ. ಅವಳ ತಾಯಿಯೊಂದಿಗೆ, ಅವಳ ತಾಯಿ, her mother. With her mother, ಅವಳ ತಾಯಿಯೊಂದಿಗೆ. ಇಲ್ಲಿ ಒಂದಿಗೆ ಅನ್ನುವಂಥದ್ದು ಯೊಂದಿಗೆ ಆಗಿದೆ. ಸರಿನಾ? ನೆಕ್ಸ್ಟ್, ವಿತ್ ಮಿಲ್ಕ್, ಹಾಲಿನೊಂದಿಗೆ. ಮಿಲ್ಕ್ ಅಂದರೆ ಹಾಲು, ವಿತ್ ಮಿಲ್ಕ್ ಅಂದರೆ ಹಾಲಿನೊಂದಿಗೆ. ಅರ್ಥ ಆಯ್ತಾ? ವಿತ್ ಅಂದರೆ ಯಾವ ಪದ ಬೇಕಾದರೂ ಬರ್ಬೋದು ಇವು ನಾಲ್ಕರಲ್ಲಿ. ಸರಿನಾ? ವಿತ್ the car, ಕಾರಿನೊಂದಿಗೆ. With the car, ಕಾರಿನೊಂದಿಗೆ. ಅರ್ಥ ಆಯ್ತಾ? ನೆಕ್ಸ್ಟ್, ಆಫ್ ಅಂದರೆ ನ, ಳ, ದ, ರ, ಯ, ಅವರ ಯಾವ್ದು ಬೇಕಾದರೂ ಬರ್ಬೋದು. ಆಯಿತಾ? ಪದದ ಕೊನೆಯಲ್ಲಿ. ಸರಿನಾ? ಈ ಆಫ್ ಅನ್ನುವಂಥದ್ದು ಏನು ಹೇಳ್ತದೆ ಅಂದರೆ, ಒಂದು ಮನುಷ್ಯ ಅಥವಾ ಒಬ್ಬ ಮನುಷ್ಯನಿಗೆ ಮತ್ತೊಂದು ವಸ್ತುವಿನ ಸಂಬಂಧವನ್ನು ಹೇಳ್ತದೆ. ಉದಾಹರಣೆಗಳನ್ನು ನೋಡೋಣ. ಮದರ್ ಆಫ್ ಅನಿತಾ ಅಂದರೆ ಅನಿತಾ ಅವರ ತಾಯಿ. ಮದರ್ ಅಂದರೆ ತಾಯಿ, ಆಫ್ ಅಂದರೆ ಅವರ, ಅನಿತಾ ಅಂದರೆ ಅನಿತಾ. ಸರಿನಾ? ಈಗ ಇವರು ಅನಿತಾ ಅವರ ತಾಯಿ ಅಂತ ನಾವು ಪರಿಚಯಿಸ್ತಾ ಇರ್ಬೋದು ಮತ್ತೊಬ್ಬರಿಗೆ. ಸರಿನಾ? ನಾವು ಕನ್ನಡದಿಂದ ಹೇಗೆ ಇಂಗ್ಲೀಷಿಗೆ ಅನುವಾದ ಮಾಡಬೇಕು ಅಂದರೆ, ಮೊದಲಿಗೆ ಅವರ ಅಂತ ಉಂಟಲ್ಲ, ಅವರ, ಇದರ ನಂತರದ ಪದವನ್ನು ಫಸ್ಟಿಗೆ ಅನುವಾದ ಮಾಡಬೇಕು. ಅವರ ನಂತರ ಏನುಂಟು? ತಾಯಿ ಅಂತುಂಟು, ಮದರ್. ಆಯಿತಾ? ಆಮೇಲೆ ಅವರ ಇರುವ ಪದದ ಮೊದಲಿರುವ ಪದ ಅನುವಾದ ಮಾಡಬೇಕು. ಅದೇನು? ಅನಿತಾ. ಅನುವಾದ ಮಾಡಲಿಕ್ಕೆ ಏನಿಲ್ಲ, ಹೆಸರು ಅನಿತಾ ಅಲ್ವಾ? ಆಮೇಲೆ ಈ ಎರಡು ಪದಗಳ ನಡುವೆ ಆಫ್ ಅನ್ನು ಹಾಕಬೇಕು. ಮದರ್ ಆಫ್ ಅನಿತಾ ಅಂತ ಆಗ್ತದೆ, ಸರಿನಾ? ಈಗ ಸಾಮಾನ್ಯವಾಗಿ ನಾವು ಈ ರೀತಿ ಹೇಳ್ತೇವೆ, ಅನಿತಾಸ್ ಮದರ್ ಅಂತ ಹೇಳಿ. She is Anita's mother ಅಂದರೆ ಅವರು ಅನಿತಾ ಅವರ ತಾಯಿ ಅಂತ ಹೇಳ್ತೇವೆ. ಅಂದರೆ ಈ ರೀತಿ ಹೇಳುವ ಬದಲು ಈ ರೀತಿ ಹೇಳ್ತೇವೆ, ಸರಿನಾ? ಇದನ್ನು ಬಳಸಿ ನೀವು ಆದಷ್ಟು, ಆಯಿತಾ? ಈ ಎಪಾಸ್ಟ್ರಫಿ ಬಗ್ಗೆ ಈಗ ತಲೆ ಬಿಸಿ ಮಾಡಬೇಡಿ, ಯಾಕಂದರೆ ನಾವು ಇಂಗ್ಲೀಷನ್ನು ಬರೀಲಿಕ್ಕೆ ಕಲಿತಾ ಇಲ್ಲ, ಆಯಿತಾ? Next, the bike of my friend, ನನ್ನ ಗೆಳೆಯನ ಬೈಕ್, ನನ್ನ ಗೆಳೆಯನ ಬೈಕ್, ಆಯಿತಾ? ನೋಡಿ, ನನ್ನ ಗೆಳೆಯ my friend, ಆಮೇಲೆ ನ ಬಂತು, ನ ನ, ಆಮೇಲೆ ಬೈಕ್ ಬಂತು ಅಲ್ವಾ? ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಮಾಡುವಾಗ ನ ಪದದ ಮೊದಲು ಏನುಂಟು ಅದಲ್ಲ, ನ ಪದದ ನಂತರ ಏನುಂಟು ಅದು, ಅದನ್ನು ಫಸ್ಟ್ ಅನುವಾದ ಮಾಡಬೇಕು. ನ ಪದ, ಪದ ಅಲ್ಲ ಅಕ್ಷರ, ನ ಅಕ್ಷರದ ನಂತರ ಬೈಕ್ ಅಂತುಂಟು, ಅದನ್ನು ಫಸ್ಟ್ ಇಂಗ್ಲೀಷಿಗೆ ಅನುವಾದ ಮಾಡಿ, the bike ಅಂತ ಆಗ್ತದೆ. ಆಮೇಲೆ ನ ಅಕ್ಷರದ ಮೊದಲು ಏನುಂಟು, ನನ್ನ ಗೆಳೆಯ ಅಂತ, my friend ಅಂತ ಅನುವಾದ ಮಾಡಿ. ಆಮೇಲೆ ನ ಜಾಗದಲ್ಲಿ ಆಫ್ ಅನ್ನು ಎರಡರ ಮಧ್ಯೆ ಹಾಕಿ ಬಿಡಿ ಅಷ್ಟೆ, ಆಯಿತಾ? ಇನ್ನೊಂದು ಉದಾಹರಣೆ, the dog of Vikram, ವಿಕ್ರಮನ ನಾಯಿ, ವಿಕ್ರಮನ ನಾಯಿ. ಇಲ್ಲಿ ವಿಕ್ರಮ ನ ನಾಯಿ ಅಂತುಂಟು. ಮೊದಲಿಗೆ ಕನ್ನಡದಿಂದ ನೀವು ಇಂಗ್ಲೀಷಿಗೆ ಅನುವಾದ ಮಾಡುವಾಗ ನ ಅಕ್ಷರದ ನಂತರ ಇರುವಂತಹ ಪದ ಅನುವಾದ ಮಾಡಿ, ನಾಯಿ, the dog. ಇಲ್ಲಿ ದ ಯಾಕೆ ಬಳಸಿದ್ದೇನೆ ಅಂದರೆ ನಂಗೆ ಗೊತ್ತುಂಟು ಯಾವ ನಾಯಿ ಅಂತ, ಆಯಿತಾ? ಅದಕ್ಕೆ ನಾನು ದ ಅಂತ ಹೇಳ್ತಾ ಇದ್ದೇನೆ. ಯಾವ ನಾಯಿ? ವಿಕ್ರಮನ ನಾಯಿ. ನನಗೆ ಗೊತ್ತುಂಟು ಆ ನಾಯಿ ಯಾವುದು ಅಂತೇಳಿ. ಯಾವ ನಾಯಿ? ವಿಕ್ರಮನ ನಾಯಿ, ಅರ್ಥ ಆಯ್ತಾ? ಸೊ ನಾವು ಯಾವುದ್ರ ಬಗ್ಗೆ ಮಾತನಾಡ್ತಿದ್ದೇವೆ ಅಂತ ಗೊತ್ತಿರ್ತದೋ ಆವಾಗ ದವನ್ನು ಬಳಸಬೇಕಾಗ್ತದೆ, ಸರಿನಾ? ಸೊ ನಾಯಿ, the dog. ಆಮೇಲೆ ವಿಕ್ರಮ್, ಇಲ್ಲಿ ಅನುವಾದ ಏನು ಮಾಡಲಿಕ್ಕಿಲ್ಲ, ಹೆಸರು ಅದು, ಆಯಿತಾ? ಸೊ ವಿಕ್ರಮ್ ಹಾಕಬೇಕು, ನ ಇರುವ ಜಾಗದಲ್ಲಿ ಆಫ್ ಅನ್ನು ಬಳಸಬೇಕು, ಆಯಿತಾ? The umbrella of Mary, ಮೇರಿಯ ಛತ್ರಿ, ಆಯಿತಾ? ಇಲ್ಲಿ ಯ ಬಂದಿದೆ, ಯ, ಸರಿನಾ? ಸೊ ಛತ್ರಿಯನ್ನು ಅನುವಾದ ಮಾಡಿ ಮೊದಲಿಗೆ ಇಂಗ್ಲೀಷಿಗೆ, the umbrella ಅಂತ ಆಗ್ತದೆ.
ದ ಯಾಕೆ? ಯಾಕಂದರೆ ನನಗೆ ಗೊತ್ತು ಇದು ಮೇರಿಯ ಛತ್ರಿ ಅಂತ. ಯಾವ ಛತ್ರಿ ಅಂತ ನಂಗೆ ಗೊತ್ತಿರ್ತದೋ ಆವಾಗ ದವನ್ನು ಬಳಸಬೇಕು. The umbrella, ಛತ್ರಿ. ಆಮೇಲೆ ಮೇರಿ, ಇದು ಹೆಸರು, ಅನುವಾದ ಮಾಡಲಿಕ್ಕಿಲ್ಲ, ಮೇರಿ. ಆಮೇಲೆ ಯ ಇರುವ ಜಾಗದಲ್ಲಿ ಆಫ್ ಹಾಕಿದ್ರಾಯ್ತು. ಯ ಎಲ್ಲುಂಟು? ಮೇರಿ ಮತ್ತು ಛತ್ರಿ ಮಧ್ಯೆ ಉಂಟು ಅಲ್ವಾ? ಹಾಗಾಗಿ the umbrella ಮತ್ತು ಮೇರಿಯ ನಡುವೆ ಆಫ್ ಅನ್ನು ಹಾಕಿದ್ರಾಯ್ತು. ಸರಿನಾ? Next, the dress of Sita, ಸೀತಾಳ ಉಡುಪು. ಇಲ್ಲಿ ಳ ಬಂದಿದೆ, ಳ. ಮೊದಲು ಉಡುಪನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ. ಉಡುಪು, the dress. ಯಾವ ಡ್ರೆಸ್ ಅಂತ ನಂಗೆ ಗೊತ್ತುಂಟು, ಸೀತಾಳ ಡ್ರೆಸ್, ಅದಕ್ಕೆ ದ ಬಳಸಿದ್ದೇನೆ, ಆಯಿತಾ? The dress. ಆಮೇಲೆ ಸೀತಾ, ಳ ಇರೋ ಜಾಗದಲ್ಲಿ ಆಫ್ ಅನ್ನು ಹಾಕಿ, ಇಷ್ಟೇ, ಆಯಿತಾ? ಸರಿ, ಈಗ ನಾವು ಈ ರೀತಿ ಇಂಗ್ಲೀಷ್ನಲ್ಲಿ ಹೇಳುವ ಬದಲು ಈ ರೀತಿ ಹೇಳ್ತೇವೆ ಸಾಮಾನ್ಯವಾಗಿ. Anita's mother, my friend's bike, Vikram's dog, Mary's umbrella, Sita's dress ಅಂಥೇಳಿ, ಆಯಿತಾ? ನಾವೇನು ಮಾಡ್ತೇವೆ ನೋಡಿ, ಇಲ್ಲಿ ಅನಿತಾ ಅವರ ತಾಯಿ ಅಂತ ಉಂಟು. ಅನಿತಾ ಅಪಾಸ್ಟ್ರಫಿ ಎಸ್ ಮದರ್. ಇದೇ ರೀತಿ ನಾವು ಹೇಳ್ತೇವೆ. ಅನಿತಾ ಇದ್ದ ಜಾಗದಲ್ಲಿ ಅನಿತಾ ಅಂದರೆ ಅನಿತಾ ಮೊದಲು ಬಂತು, ಅನಿತಾ ಮೊದಲು ಬಂತು. ಅವರ ಅಂತುಂಟಲ್ಲ, ಅಲ್ಲಿ ಅಪಾಸ್ಟ್ರಫಿ ಎಸ್. ಅಪಾಸ್ಟ್ರಫಿ ಅನ್ನುವಂಥದ್ದು ನಾವು ಬರೆಯುವಾಗ ಬಳಸುವಂಥದ್ದು, ಹೇಳುವಾಗ ಇದನ್ನು ಹೇಳುವುದಿಲ್ಲ, ಬಟ್ ಎಸ್ ಅನ್ನು ಹೇಳ್ತೇವೆ ಅಷ್ಟೇ. ಅನಿತಾ ಅವರ ತಾಯಿ, ಅನಿತಾಸ್ ಮದರ್. ನನ್ನ ಗೆಳೆಯನ ಬೈಕ್. ನೋಡಿ, ನನ್ನ ಗೆಳೆಯ ಅನ್ನುವಂಥದ್ದನ್ನು ಫಸ್ಟಿಗೆ ನಾವು ಹೇಳ್ತೇವೆ. ಇಲ್ಲಿ ಕೂಡ ಫಸ್ಟ್ ಉಂಟು, ಇಲ್ಲಿ ಕೂಡ ಫಸ್ಟಿಗೆ ಉಂಟು, my friend. ಆಮೇಲೆ ನ ಇರುವ ಕಡೆ ಎಸ್ ಅನ್ನು ಹಾಕ್ತೇವೆ. My friends ಅಂತಾಯಿತು, ನನ್ನ ಗೆಳೆಯನ ಅಂತಾಯಿತು. ಆಮೇಲೆ ಬೈಕ್, ಬೈಕ್ ಆಯಿತಾ. ವಿಕ್ರಮನ ನಾಯಿ, ವಿಕ್ರಮ್, ವಿಕ್ರಮ್, ನ ಜಾಗದಲ್ಲಿ ಎಸ್ ಬಳಸ್ತೇವೆ, ವಿಕ್ರಮ್ಸ್ ಆಯಿತು. ಆಮೇಲೆ ಡಾಗ್, ನಾಯಿ. ಮೇರಿಯ ಛತ್ರಿ, ಮೇರಿ ಬಂತು, ಮೇರಿ ಬಂತು, ಯ ಎಸ್ ಆಯಿತಾ. ಅಂಬ್ರೆಲ್ಲ. ಸೀತಾ ಬಂತು, ಸೀತಾ, ಳ ಜಾಗದಲ್ಲಿ ಎಸ್ ಹಾಕ್ತೇವೆ, ಉಡುಪು, ಡ್ರೆಸ್. ಸರಿನಾ? ಈ ರೀತಿ ನಾವು ಇಂಗ್ಲೀಷ್ನಲ್ಲಿ ಮಾತನಾಡುವಾಗ ಬಳಸ್ತೇವೆ. ಬಟ್ ಇದು ಇವುಗಳ ರೂಪ ಅಂತ ನಿಮ್ಗೆ ಗೊತ್ತಿರಬೇಕು, ಆಯಿತಾ? ಈ ರೀತಿ ಬಳಸುವ ಬದಲು ಈ ರೀತಿ ಬಳಸ್ತಾ ಇದ್ದೇವೆ ಅಂತ ನಿಮ್ಗೆ ಗೊತ್ತಿರಬೇಕು, ಅರ್ಥ ಆಯ್ತಾ? Next, the roof of the building, ಕಟ್ಟಡದ ಛಾವಣಿ. ಛಾವಣಿಗೆ ಇಂಗ್ಲೀಷ್ನಲ್ಲಿ the roof ಅಂತ ಹೇಳ್ತೇವೆ, ಕಟ್ಟಡಕ್ಕೆ the building ಅಂತ ಹೇಳ್ತೇವೆ. ದ ಜಾಗದಲ್ಲಿ ಆಫ್ ಅನ್ನು ಬಳಸಿದ್ದೇವೆ, ಆಯಿತಾ? ಹೀಟ್ ಆಫ್ the ಸನ್, ಸೂರ್ಯನ ಶಾಖ. ಶಾಖಕ್ಕೆ ನಾವು ಹೀಟ್ ಅಂತ ಹೇಳ್ತೇವೆ, ಸೂರ್ಯನಿಗೆ ದ ಸನ್ ಅಂತ ಹೇಳ್ತೇವೆ. ನ ಜಾಗದಲ್ಲಿ ಆಫ್ ಅನ್ನು ಬಳಸಿದ್ದೇವೆ, ಆಯಿತಾ?
ಈಗ ಇಂಗ್ಲೀಷ್ನಲ್ಲಿ ಒಂದು ವಾದ ಉಂಟು. ಆ ವಾದ ಏನು ಅಂತ ಹೇಳ್ತೇನೆ, ಆಯಿತಾ? ಇವೆಲ್ಲ ಏನು ಹೇಳಿ? ಇವುಗಳ ರೂಪ ಅಲ್ವಾ? ಇವುಗಳನ್ನು ಬಳಸುವ ಬದಲು ಇವುಗಳನ್ನು ಬಳಸ್ತೇವೆ ಅಲ್ವಾ? ಒಂದು ವಾದದ ಪ್ರಕಾರ ಈ ರೀತಿ ನಾವು ಬಳಸಬೇಕಾದ್ರೆ ಅದರಲ್ಲಿ ಒಂದು ಜೀವಂತ ವ್ಯಕ್ತಿ ಅಥವಾ ಪ್ರಾಣಿ ಅಥವಾ ವಸ್ತು ಇರಬೇಕು ಅಂತ. ಈಗ ಅನಿತಾಸ್ ಮದರ್ ಅಂದರೆ ಅನಿತಾ ಮದರ್ ಅಲ್ವಾ? ಅನಿತಾ ಹಾಗೂ ತಾಯಿಯ ನಡುವೆ ಇರುವ ಸಂಬಂಧ ಹೇಳ್ತಾ ಉಂಟು. ಅನಿತಾ ಅಂದರೆ ಏನು? ಒಂದು ಹುಡುಗಿಯ ಹೆಸರು, ಜೀವಂತ ಇರುವಂಥದ್ದು ಅಲ್ವಾ? ಸೊ ಈ ರೀತಿ ಜೀವಂತ ಇರಬೇಕು ಯಾವುದಾದ್ರೂ ಒಂದು ಅಂತ ಒಂದು ವಾದ ಮಾಡ್ತದೆ. ಇಲ್ಲಿ ನೋಡೋಣ, my friends bike ಅಂತ ಉಂಟು, ನನ್ನ ಸ್ನೇಹಿತನ ಬೈಕ್ ಅಂತ. ನನ್ನ ಸ್ನೇಹಿತ ಅಂದರೆ ಏನು? ಒಬ್ಬ ಮನುಷ್ಯ, ಜೀವ ಇರುವವನು ಅಲ್ವಾ? ಒಬ್ಬ ಜೀವ ಇರುವವನ ಜೊತೆ ಮತ್ತೊಂದರ ಸಂಬಂಧವನ್ನು ಹೇಳಲಿಕ್ಕೆ ಈ ರೂಪವನ್ನು ಬಳಸಿದ್ದೇವೆ ಅಲ್ವಾ? ಸೊ ವಾದದ ಪ್ರಕಾರ ಇದು ಸರಿ. ಇಲ್ಲಿ ಬರೋಣ, ವಿಕ್ರಮ್ಸ್ ಡಾಗ್ ಅಂತ ಉಂಟು. ವಿಕ್ರಮ್ ಅಂದ್ರೆ ಏನು? ಒಬ್ಬ ಮನುಷ್ಯನ ಹೆಸರು, ಜೀವ ಇರುವವನ ಹೆಸರು. ಒಬ್ಬ ಜೀವ ಇರುವವನಿಗೆ ಮತ್ತೊಂದು ವಸ್ತುವಿನ ಸಂಬಂಧವನ್ನು ಹೇಳಲಿಕ್ಕೆ ಈ ರೀತಿ ಬಳಸಬಹುದು ಅಂತ ವಾದ ಹೇಳ್ತದೆ. ಮೇರೀಸ್ ಅಂಬ್ರೆಲ್ಲಾ, ಇಲ್ಲಿ ಮೇರಿಗೆ ಜೀವ ಉಂಟು, ಸೊ ಈ ರೂಪವನ್ನು ಬಳಸಬಹುದು. ಸೀತಾಸ್ ಡ್ರೆಸ್, ಸೀತಳಿಗೆ ಜೀವ ಉಂಟು, ಸೊ ಇದನ್ನು ಬಳಸಬಹುದು, ಈ ರೂಪವನ್ನು ಬಳಸಬಹುದು. ಆಯ್ತಾ? ಈ ರೂಪವನ್ನು ಯಾವಾಗ ಬಳಸಬಹುದು ಅಂದರೆ ಒಂದು ವಸ್ತುವಿಗೆ ಅಥವಾ ಒಂದಕ್ಕೆ ಜೀವ ಇರಬೇಕು ಅಂತ ಒಂದು ವಾದ ಹೇಳ್ತದೆ. ಸೊ ಆ ವಾದದ ಪ್ರಕಾರ ನಾವು ಈ ರೀತಿ ಹೇಳಲಿಕ್ಕಾಗೋದಿಲ್ಲ. ನೋಡಿ, the buildings roof, ಆಯ್ತಾ? ಅಂದ್ರೆ ಏನು? ಕಟ್ಟಡದ ಛಾವಣಿ. ಇಲ್ಲಿ the building, ಬಿಲ್ಡಿಂಗಿಗೂ ಜೀವ ಇಲ್ಲ. ರೂಫ್ ಅಂದ್ರೆ ಛಾವಣಿ, ಛಾವಣಿಗೂ ಜೀವ ಇಲ್ಲ ಅಲ್ವಾ? ಬಿಲ್ಡಿಂಗಿಗೂ ಛಾವಣಿಗೂ ಸಂಬಂಧ ಹೇಳ್ತಾ ಉಂಟು ಇಲ್ಲಿ, ಎರಡಕ್ಕೂ ಜೀವ ಇಲ್ಲ. ಹಾಗಾಗಿ ಆ ವಾದದ ಪ್ರಕಾರ ಈ ಒಂದು ರೂಪವನ್ನು ಬಳಸಲಿಕ್ಕಾಗೋದಿಲ್ಲ, ನಾವು ಇದನ್ನೇ ಬಳಸಬೇಕು. ಆಯ್ತಾ? ಇದನ್ನೇ ಬಳಸಬೇಕು. ಇಲ್ಲಿ ನೋಡಿ, the sons heat, heat ಅಂದ್ರೆ ಶಾಖ, ಸನ್ ಅಂದ್ರೆ ಸೂರ್ಯ, ಎರಡಕ್ಕೂ ಜೀವ ಇಲ್ಲ ಅಲ್ವಾ? ಎರಡಕ್ಕೂ ಜೀವ ಇಲ್ಲ. ಸೊ ಎರಡಕ್ಕೂ ಜೀವ ಇಲ್ಲದೆ ಇರುವ ಕಾರಣ ಈ ರೂಪವನ್ನು ಬಳಸಲಿಕ್ಕಾಗೋದಿಲ್ಲ, ಎಸ್ ರೂಪವನ್ನು ಬಳಸಲಿಕ್ಕಾಗೋದಿಲ್ಲ. ಹಾಗಾಗಿ ಈ ರೀತಿಯೇ ಹೇಳಬೇಕು ಅನ್ನುವಂತಹ ವಾದ ಇದೆ, ಸರಿನಾ? ಮತ್ತೊಂದು ವಾದ ಇದೆ, ಅದೇನಂದ್ರೆ ಯಾವುದಾದ್ರೂ ಇರಲಿ, ಜೀವ ಬೇಕಾದರೆ ಇರಲಿ, ಜೀವ ಇಲ್ಲದೆ ಕೂಡ ಇರಲಿ, ಈ ರೀತಿ ಹೇಳಬಹುದು ಅಂತ ಮತ್ತೊಂದು ವಾದ ಹೇಳ್ತದೆ. ಅಂದರೆ ಇದು ಸರಿ ಅನ್ನೋದೇ ಮತ್ತೊಂದು ವಾದ ಹೇಳುವಂಥದ್ದು. ಸೊ ಒಂದು ವಾದದ ಪ್ರಕಾರ ಇಲ್ಲಿ ಕೆಂಪಲ್ಲಿ ಕಾಣ್ತಾ ಉಂಟಲ್ಲ, ಅದು ತಪ್ಪು, ಹಾಗೆ ಬಳಸಲಿಕ್ಕಿಲ್ಲ, ಈ ರೀತಿಯೇ ಹೇಳಬೇಕು. ಮತ್ತೊಂದು ವಾದದ ಪ್ರಕಾರ ಈ ರೀತಿ ಹೇಳಬಹುದು ಅಂತ ಉಂಟು. ಆಯಿತಾ? ನಾನು ಏನು ಮಾಡ್ತೇನೆ ಅಂದರೆ ಇದನ್ನೇ ಬಳಸ್ತೇನೆ, ಸರಿನಾ? ನಾನು ಈ ರೀತಿ ಬಳಸ್ತೇನೆ. ಯಾವಾಗ ಎರಡಕ್ಕೂ ಜೀವ ಇರುವುದಿಲ್ವೋ ಆವಾಗ ನಾನು ಈ ರೂಪವನ್ನೇ ಬಳಸ್ತೇನೆ. ಆಯಿತಾ? ಸೊ ಆಫ್ ಏನು ಹೇಳ್ತಾ ಇದೆ? ಒಂದು ಮತ್ತೊಂದರ ಸೊತ್ತು ಅಂತ ಹೇಳ್ತಾ ಇದೆ. ಆಯಿತಾ? ಇಲ್ಲಿ ಬೈಕ್ ನನ್ನ ಫ್ರೆಂಡಿನ ಸೊತ್ತು, ವಿಕ್ರಮ್ ಅಲ್ಲ, ಇಲ್ಲಿ ನಾಯಿ ವಿಕ್ರಮನ ಸೊತ್ತು, ಕೊಡೆ ಮೇರಿಯ ಸೊತ್ತು, ಡ್ರೆಸ್ ಸೀತಾಳ ಸೊತ್ತು ಅಂತ ಹೇಳ್ತಾ ಇದೆ, ಅಥವಾ ಸೀತಾಳದ್ದು, ಕೊಡೆ ಮೇರಿಯದ್ದು, ನಾಯಿ ವಿಕ್ರಮನದ್ದು, ಬೈಕ್ ಫ್ರೆಂಡಿನದ್ದು, ಅಮ್ಮ ಅನಿತಾಳದ್ದು, ಹೀಗೆ ಸೊತ್ತನ್ನು ಹೇಳ್ತಾ ಇದೆ. ಸೊತ್ತನ್ನು ಹೇಳಲಿಕ್ಕೆ ನಾವು ಆಫ್ ಅನ್ನು ಬಳಸ್ತೇವೆ. ಅರ್ಥ ಆಯ್ತಾ? ನೆಕ್ಸ್ಟ್ ಎಕ್ರಾಸ್. ಎಕ್ರಾಸ್ ಅನ್ನುವ ಒಂದು ಪ್ರೆಪೊಸಿಷನ್. ಎಕ್ರಾಸ್ ಅಂದರೆ ಆ ಕಡೆ ಅಥವಾ ಆ ಬದಿ ಅನ್ನುವ ಅರ್ಥ ಉಂಟು. ಈಗ ಎಕ್ರಾಸ್ ಅನ್ನು ನಾವು ಪ್ರೆಪೊಸಿಷನ್ ಆಗಿ ಉಪಯೋಗಿಸ್ಬೋದು, ಮತ್ತು ಬೇರೆ ಬೇರೆ ಪಾರ್ಟ್ ಆಫ್ ಸ್ಪೀಚ್ ಆಗಿ ಕೂಡ ಉಪಯೋಗಿಸ್ಬೋದು ಒಂದೇ ಪದವನ್ನು. ಆಯಿತಾ? ಅದ್ರ ಬಗ್ಗೆ ನಾವು ತಲೆಬಿಸಿ ಮಾಡೋದು ಬೇಡ. ಈಗ ಒಂದೆರಡು ಮೂರು ಅರ್ಥಗಳನ್ನು ಕಲಿಯೋಣ. ಎಕ್ರಾಸ್ ಅಂದರೆ ಒಂದು ಆ ಕಡೆ ಅಥವಾ ಆ ಬದಿ. ಆಯಿತಾ? ಇದೊಂದು ಅರ್ಥ. ಮತ್ತೊಂದು ಏನಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅನ್ನುವ ಅರ್ಥ. ಇದಕ್ಕೆಲ್ಲ ಉದಾಹರಣೆ ಕೊಡ್ತೇನೆ, ಹೆದರಬೇಡಿ. ನೆಕ್ಸ್ಟ್ ದಾದ್ಯಂತ ಅಂತ ನಾವು ಹೇಳ್ತೇವೆ ನೋಡಿ, ದೇಶದಾದ್ಯಂತ ಅಲ್ವಾ, ರಾಜ್ಯದಾದ್ಯಂತ ಅಂತ ಹೇಳ್ತೇವಲ್ಲ, ಆ ಪದಕ್ಕೂ ನಾವು ಎಕ್ರಾಸ್ ಅನ್ನು ಬಳಸ್ತೇವೆ. ಸರಿನಾ? ಈಗ ನಾನು ನಿಮಗೆ ಉದಾಹರಣೆ ಕೊಡ್ತೇನೆ ಇದಕ್ಕೆಲ್ಲ. I swam across the river. ವಾಕ್ಯವನ್ನು ಹೇಗೆ ರಚನೆ ಮಾಡುವುದು ತಲೆಬಿಸಿ ಮಾಡಬೇಡಿ, ಅದನ್ನು ಮತ್ತೆ ನೋಡೋಣ, ಅಗತ್ಯ ಇಲ್ಲ, ನಾನು ಇನ್ನೂ ಹೇಳ್ಕೊಡ್ಲಿಲ್ಲ ನಿಮಗೆ. ಆಯಿತಾ? ನಾನು ನದಿಯ ಈ ಕಡೆಯಿಂದ ಆ ಕಡೆಗೆ ಈಜಿದೆ ಅಂತ. ನಾವು ಏನು ಹೇಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ ಕನ್ನಡದಲ್ಲಿ? ನದಿಯ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾನು ಈಜಿದೆ ಅಂತ ಹೇಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಈಜಿದೆ ಅಂತ ಹೇಳಿ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಂತ ಹೇಳಲಿಕ್ಕೆ ಈ ಪದವನ್ನು ಬಳಸಬೇಕು. ಆಯಿತಾ? I swam across the river. The river ಯಾಕೆ? ಯಾಕಂದರೆ ಯಾವ ರಿವರ್ ಅಂತ ನಮ್ಗೆ ಗೊತ್ತುಂಟು ಅದಕ್ಕೆ. ಆಯಿತಾ? ನಾನು ಹೇಳ್ತಾ ಇದ್ದೇನೆ ನದಿಯ ಈ ಕಡೆಯಿಂದ ಆ ಕಡೆ ಈಜಿದೆ ಅಂತ, ಯಾವ ನದಿ ಅಂತ ನಂಗೆ ಗೊತ್ತಿರೋದಿಲ್ವಾ ಅಲ್ವಾ? ಸೊ ಇಲ್ಲಿ the river ಬಳಸಬೇಕು. ಅಕ್ರಾಸ್ ಅಂದರೆ ಈ ಕಡೆಯಿಂದ ಆ ಕಡೆಗೆ ಅನ್ನುವ ಅರ್ಥ.
ಸರಿನಾ? Next, he lives across the street. ಅವನು ರಸ್ತೆಯ ಆ ಕಡೆ ವಾಸಿಸುತ್ತಾನೆ ಅಂತ. ನೋಡಿ, ಒಂದು ರಸ್ತೆ ಉಂಟು, ಆ ರಸ್ತೆಯ ಈ ಕಡೆ ನಾನಿದ್ದೇನೆ, ಈ ಕಡೆ ನಾನಿದ್ದೇನೆ, ಆಯ್ತಾ? ಈ ಕಡೆ ನಾನಿದ್ದೇನೆ. ನನ್ನ ಹತ್ರ ಯಾರೋ ಒಬ್ಬರು ಬಂದು ಈ ಮನುಷ್ಯ ಎಲ್ಲಿ ವಾಸಿಸುತ್ತಿದ್ದಾರೆ ಅಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳ್ತೇನೆ, ಅವರು ರಸ್ತೆಯ ಆ ಕಡೆ ವಾಸಿಸುತ್ತಿದ್ದಾರೆ ಅಂತ ಹೇಳ್ತೇನೆ. ನಾನು ಈಚೆ ಕಡೆ ಇದ್ದೇನೆ, ಅವರು ಆಚೆ ಕಡೆ ಇದ್ದಾರೆ ಅಂತೇಳಿ ಹೇಳ್ತೇನೆ. ಆ ಕಡೆ ಇದ್ದಾರೆ, ವಾಸಿಸುತ್ತಿದ್ದಾರೆ ಅಂತ ಹೇಳ್ತೇನೆ, ಆಯ್ತಾ? ಆ ಕಡೆ ಅನ್ನುವುದಕ್ಕೆ ಇಂಗ್ಲಿಷ್ನಲ್ಲಿ ಅಕ್ರಾಸ್ ಅನ್ನು ಬಳಸಬೇಕಾಗ್ತದೆ. ಆ ಕಡೆ ಅಥವಾ ಆ ಬದಿ ಅಂತ ಹೇಳಲಿಕ್ಕೆ. ಇದನ್ನು ಯಾವಾಗ ಹೇಳ್ಬೋದಂದ್ರೆ ನಾವು ಈ ಕಡೆ ಇದ್ದಾಗ, ಆಯ್ತಾ? ನಾವು ಈ ಕಡೆ ಇದ್ದಾಗ. He lives across the street. ಅವನು ರಸ್ತೆಯ ಆ ಕಡೆ ವಾಸಿಸುತ್ತಾನೆ. ರಸ್ತೆಯ ಆ ಕಡೆ ಅಂಗಡಿ ಇದೆ, ರಸ್ತೆಯ ಆ ಕಡೆ ಸಮುದ್ರ ಇದೆ, ಈ ರೀತಿ. ಅರ್ಥ ಆಯ್ತಾ? Next, they went on a journey across India. ಅವರು ಭಾರತದಾದ್ಯಂತ ಪ್ರಯಾಣ ಬೆಳೆಸಿದರು. They went on a journey across India. ನೋಡಿ, ಇಲ್ಲಿ ಅವರು ಭಾರತದಾದ್ಯಂತ, ದಾದ್ಯಂತ ಬಂತಲ್ಲ, ಅಂದರೆ ಏನು? ಇಡೀ ಭಾರತ ಅನ್ನುವ ಅರ್ಥ, ಆಯ್ತಾ? ದೇಶದಾದ್ಯಂತ, ರಾಜ್ಯದಾದ್ಯಂತ, ಪ್ರಪಂಚದಾದ್ಯಂತ ಕೋವಿಡ್ ಬಂದಿದೆ, ಈ ರೀತಿ, ಆಯ್ತಾ? ಸೊ ದಾದ್ಯಂತಕ್ಕೆ ನಾವು ಅಕ್ರಾಸ್ ಬಳಸ್ತೇವೆ, ಆಯ್ತಾ? ಭಾರತದಾದ್ಯಂತ, ಅಕ್ರಾಸ್ ಇಂಡಿಯಾ. ಇಂಡಿಯಾ ಅಂದರೆ ಭಾರತ, ಅಕ್ರಾಸ್ ಅಂದರೆ ದಾದ್ಯಂತ. ಸೊ ಅದಕ್ಕೆ ನಾವು ಅಕ್ರಾಸ್ ಅನ್ನು ಬಳಸ್ತೇವೆ, ಸರಿನಾ? ಸೊ ಈ ಮೂರು ಅರ್ಥಗಳಲ್ಲಿ ನಾವು ಅಕ್ರಾಸ್ ಅನ್ನು ಬಳಸ್ತೇವೆ. ಬೇರೆ ಅರ್ಥಗಳು ಇದ್ದಾವೆ, ಈಗ ಬೇಡ, ಸರಿನಾ?